ಇವತ್ತು ನನ್ನ ಜೀವನದಲ್ಲಿ ನಾನು ಈ ಕನಕಗಿರಿ ಕ್ಷೇತ್ರ ವಿಷಯದಲ್ಲಿ ಎರಡು ತಪ್ಪು ಮಾಡಿದ್ದೀನಿ. ನಾನು ಭಾರತೀಯ ಜನತಾ ಪಕ್ಷ ಟಿಕೆಟ್ ಸಿಗಲಿಲ್ಲ ಅಂತ ಹೇಳಿ ಬಳ್ಳಾರಿಯಲ್ಲಿ ನನ್ನ ಮನೆ ಗೇಟಿಗೆ ಬಂದು ಕಣ್ಣೀರು ಹಾಕೊಂಡು ನನ್ನ ಹತ್ರ ದುಡ್ಡು ತಗೊಂಡು ಬಂದಿರುತ್ತೆ ಈ ಶಿವರಾಜ್ ತಂಗಡಗಿ. ಎಂ ಎಲ್ ಎ ಆಗಿ ಗೆದ್ದಿದ್ದು ಒಂದು ಕತೆ. ಆ ನಂತರ ನಾನು ಮಂತ್ರಿ ಮಾಡಿದ್ದು ಯಡಿಯೂರಪ್ಪ ಅವರ ಆಶೀರ್ವಾದದಿಂದ ಎರಡನೇ ತಪ್ಪು ನಾನು ಮಾಡಿರುವಂತದ್ದು. ಇವತ್ತು ಅಧಿಕಾರದ ಅಹಂಕಾರದಿಂದ.
ನಾನಿವತ್ತು ನಿಮ್ಮ ಬಳಸ್ತೇನೆ, ಬಳಸಬಲ್ಲೆ. ನಿನ್ನ ಹಣೆ ಬರಲು ನನಗೆ ಚೆನ್ನಾಗಿ ಗೊತ್ತು. ತಂಗಡಿಗೆಯಿಂದ ನಿನ್ನಿಂದ ತಂಗಡಿಗೆ ಈ ರಾಜ್ಯದ ಮಂತ್ರಿ ಆಗಿಲ್ಲ, ಈ ಕನಕಗಿರಿ ಕ್ಷೇತ್ರದಲ್ಲಿ ಜನ ಕುಂತಲ್ಲ, ಇವರ ಆಶೀರ್ವಾದದಿಂದ ನಾನು ಮಂತ್ರಿ ಆಗಿದ್ದೀನಿ. ನೀನ್ ಯಾರು? ನೀನ್ ಯಾರು? ನನ್ನ ಕರ್ಕೊಂಡು ಹೋದ್ಮೇಲೆ ನೀನು ಮಂತ್ರಿ ಆಗಿದಿ. ನನ್ನ ಹನ್ನೆರಡು ಗಂಟೆ ರಿಸಲ್ಟ್ ಬಂತು, ಹತ್ತು ಗಂಟೆಗೆ ನನ್ನ ಮನೆ ಮುಂದೆ ಬಂದು ನಿಂತಿದ್ರು ನಿನ್ನೆಲ್ಲ ಕಾವಲುಗಾರರು. ನನ್ನ ಕರ್ಕೊಂಡೋಗಿ ನನ್ನ ಹೆಸರು ಹೇಳಿ ಮಂತ್ರಿ ಆಗಿದ್ದೀನಿ ಜನಾರ್ದನ್ ರೆಡ್ಡಿ. ನಾನು ನೀನ್ ಹೇಳಿದ ಪದವನ್ನು ಬಳಸಬಲ್ಲೆ, ಆ ತಾಕತ್ ನನಗೂ ಇದೆ. ರಾಜ್ಯಸಭಾ ಚುನಾವಣೆಯೊಳಗ ನನ್ನ ಮನಿ ಮನಿ ಸುತ್ತರ ಓಡಾಡಿದಲ್ಲ, ಹೇಳ ಹೇಳ ಜನಾರ್ದನ್ ರೆಡ್ಡಿ, ನಿನ್ನಂತವ್ರನ್ನ ಬಹಳ ಮಂದಿ ನೋಡಿದ್ದೀನಿ ನಾನು. ಈ ಕ್ಷೇತ್ರದ ಜನರು ನಿನಗೆ ದೇವರು, ಈ ಕ್ಷೇತ್ರದ ಜನರು ನಿನಗೆ ಆಶೀರ್ವಾದ ಮಾಡಿದ್ದಾರೆ. ಬರೇ ಪಕ್ಷ ಅಲ್ಲ, ಇಂಡಿಪೆಂಡೆಂಟು. ನಿನ್ನ ಜನ ಸುಳ್ಳು ಹೇಳಿ ಗೆದ್ದಿಲ್ಲ. ನೀನು ಮೊನ್ನೆ ಡಬಲ್ ಬೆಡ್ರೂಮ್ ಎಲ್ಲಪ್ಪ ರೆಡ್ಡಿ, ಎಲ್ಲಿ ನಿನ್ನ double bedroom? I P L ಆಡಿದ್ರ ಗಂಗಾವತ್ಯಾಗ? I P L ಆಡಿದ್ರನ್ರಿ? ಗೆದ್ದ ತಕ್ಷಣ ಇಂಟರ್ನ್ಯಾಷನಲ್ ಸ್ಟೇಡಿಯಂ. ಸ್ವಾಮಿ, ನಿನ್ನಷ್ಟು ಸುಳ್ಳು ನಾನು ಹೇಳಂಗಿಲ್ಲ. ಈ ಕ್ಷೇತ್ರದ ಜನರಿಗೆ ಒಂದು ವರ್ಷದಿಂದ ನಾನು ಪ್ರತಿ ಒಂದು ವಾರ್ಡ್ನೊಳಗ, ಪ್ರತಿ ಒಂದು ಊರೊಳಗ, ಪ್ರತಿ ಒಂದು ಊರಿಗೆ ಭೇಟಿ.
ಕೊಟ್ಟಿದ್ದೆ. ಅವತ್ತು ನನ್ನೆಲ್ಲ ತಾಯಂದ್ರಿಗೆ ಹೇಳಿದ್ದೆ, ನನ್ನ ಗೆಲ್ಸಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಐದು ಗ್ಯಾರಂಟಿ. ನನ್ನ ನಾನು ಸುಮ್ಮನೆ ಮಾತಾಡಂಗಿಲ್ಲ, ಮಾತಾಡ್ಬೇಕಾದ್ರೆ ಹತ್ತು ಸತಿ ವಿಚಾರ ಮಾಡಿ ಮಾತಾಡ್ತೀನಿ. ನನ್ಗೆ ಗೊತ್ತಿದೆ, ನನ್ನ ದಿಕ್ಕು ದೆಸೆ ಇರ್ಲಾರ ಜಗದಾಗ ಬಂದು ನಾನು ಚುನಾವಣೆ ನಿಂತದ್ನಾಗ ನನಗೆ ಆಶೀರ್ವಾದ ಮಾಡಿ ಎಂ ಎಲ್ ಎ ಮಂತ್ರಿ ಮಾಡಿದ್ದೀರಿ ನೀವು. ಯಾರ ಪುಣ್ಯಾತ್ಮ ಹೇಳಿದ್ರಂತ ಗಟ್ರ ತೊಳಿಬೇಕಾಗಿತ್ತು ಅಂಗಡಿ ಸಿದ್ಧನಿದ್ದೀನಿ. ನಾನು ಬಂದಿದ್ದೆ ಗಟ್ರ ತೊಳಕಿಲ್ಲೇ, ಜನರ ಸೇವೆ ಮಾಡಕ. ನಿಮ್ ವಿಚಾರ ನನಗೆ ಅದ ಏನು ಸ್ವಾಭಿಮಾನ ಇಲ್ಲ. ನಾನು ಬಂದಿದ್ದು ಸೇವಕನಾಗಿ. ಬಹಳ ಮಂದಿ ತಿಳ್ಕೊಂತಾರೆ, ಏನೇನೋ ಮಾತಾಡಿಬಿಡ್ತಾರ. ಒಂದಿಷ್ಟು ಮಂದಿ ಬಹಳಷ್ಟು ಮಾತಾಡಿದ್ರು. ಅದಕ್ಕೆ ನಾನು ಇವತ್ತರ ನಾನು ನಿಮ್ಮನ್ನು ನಂಬಿದ್ದೀನಿ, ನಾನು ನಿಮ್ಮನ್ನು ಜನರ ನಂಬಿದ್ದೀನಿ. ನನಗೆ ಒಂದೇ ಒಂದು ಈ ಸತೆ ನನಗೆ ಯಾವ ರೀತಿ ಲೀಡ್ ಕೊಟ್ರಿ ಕಾರಟಗಿ ಮತ್ತು ಸುತ್ತಮುತ್ತ ಹಳ್ಳಿನವರು, ಈ ಸತೆ ನನಗೆ ಲೀಡ್ ಕೊಡ್ರಿ, ನನಗೊಂದು ಶಕ್ತಿ ಕೊಟ್ಟಂಗಾಗತ್ತೆ. ಮುಖ್ಯಮಂತ್ರಿಗಳ ಮುಂದೆ ನಿಂತು ನನ್ನ ಕಾರಟಗಿ ಲೀಡ್ ಬಂದಿದೆ ಸರ್, ನನಗೆ ಅನುದಾನ ಬೇಕು ಅನ್ನೋ ಮಾತನ್ನು ಕೇಳಬೇಕು.